ತುಂಬಾ ದಿವಸಗಳ ಬಳಿಕ ಧೃತಿ ಅವರನ್ನ ನೋಡಿ ಎಲ್ಲರೂ ಖುಷಿ ಪಟ್ಟಿದ್ದಾರೆ. ಇನ್ನೊಂದು ಕಡೆ ಧೃತಿ ಅವರು ಫಾರಿನ್ ಅಲ್ಲಿ ಇದ್ದಾರೆ, ಕರ್ನಾಟಕಕ್ಕೆ ಬಂದು ಸೆಟ್ಲ್ ಆಗಿ ಕರ್ನಾಟಕದಲ್ಲಿ ತಾಯಿಯೊಟ್ಟಿಗೆ ಇರಿ ಅಂತ ಕೆಲವಷ್ಟು ಜನ ಅಂತಾರೆ. ಇದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಏನು ತಪ್ಪದೆ ಕಮೆಂಟ್ ಮಾಡಿ. ಯಾಕೆಂದ್ರೆ ಅಶ್ವಿನಿ ಮೇಡಮ್ ಇಲ್ಲಿ ಮಕ್ಕಳ ಜೊತೆ ಇರಬೇಕು ಅಂತ ಆಸೆ ಪಡ್ತಾರೆ. ಮತ್ತೆ ಫಾರಿನ್ ಅಲ್ಲಿ ಅವರೊಬ್ಬರೇ ಧೃತಿ ಅವರಲ್ಲಿ ಇರುವುದು ಈ ಒಂದು ಟೈಮ್ ನಲ್ಲಿ ಸೂಕ್ತ ಅಲ್ಲ ಅಂತ ಕೆಲವು ಅಭಿಮಾನಿಗಳ ಅಭಿಪ್ರಾಯ. ಯಾಕೆಂದ್ರೆ ಅಪ್ಪು ಬಾಸ್ ಅವರು ಬೇರೆ ಇಲ್ಲ. ಸೊ ಅಶ್ವಿನಿ ಮೇಡಮ್ ಅವರೇ ಕಂಪ್ಲೀಟ್ ಒಂದು ಜವಾಬ್ದಾರಿಯನ್ನ ತಗೋತಾ ಇರೋದು. ಧೃತಿ ಅವರು ಕೂಡ ಒಂದು ಜವಾಬ್ದಾರಿಯನ್ನ ತಗೊಂಡ್ರೆ ಚೆನ್ನಾಗಿರುತ್ತೆ. ನಾವು ವಂದಿತಾ ವ್ಯಾಸಂಗ ಮಾಡ್ತಿದ್ದಾರೆ. ಧೃತಿ ಅವರು ಸದ್ಯಕ್ಕೆ ಫಾರಿನ್ ನಲ್ಲಿ ಓದನ್ನು ಕೂಡ ಮುಗಿಸಿ ಅದ್ಭುತವಾಗಿಯೂ ಕೂಡ ಜೀವನವನ್ನು ಕೂಡ ನಡೆಸ್ತಾ ಇದ್ದಾರೆ. ಇನ್ನು ಸ್ವಲ್ಪ ಕಾಲಾವಕಾಶಗಳು ಇದೆ ಅವರಿಗೆ ವ್ಯಾಸಂಗವನ್ನ ಮಾಡೋಕೆ. ಆದ್ಮೇಲೆ ಏನಾದ್ರೂ ಜಾಬ್ಗೆ ಸೇರ್ತಾರ ಅಥವಾ ಇಲ್ಲಿಗೆ ಬಂದು ಏನಾದ್ರು ಪ್ರೊಡ್ಯೂಸರ್ ಆಗ್ತಾರ ಅಂದ್ರೆ ಅಶ್ವಿನಿ ಮೇಡಮ್ ಅವರ ರೀತಿ ಕಾದು ನೋಡ್ಬೇಕು. ಪ್ರತಿಯೊಬ್ಬರಿಗೂ ಕೂಡ ಅಪ್ಪು ಬಾಸ್ ಕುಟುಂಬ ಅಂದ್ರೆ ಇಷ್ಟ. ಅಪ್ಪು ಬಾಸ್ ಕುಟುಂಬದ ಬಗ್ಗೆ ಹೊಸ ಹೊಸ ವಿಚಾರ ತಿಳ್ಕೊಳ್ಳೋಕೆನೆ ಅಭಿಮಾನಿಗಳು ವೆಯ್ಟ್ ಮಾಡ್ತಿರ್ತಾರೆ. ಅಷ್ಟು ಅದ್ಭುತವಾದಂತಹ ಕುಟುಂಬ ಅಪ್ಪು ಕುಟುಂಬ. ಸದ್ಯಕ್ಕೆ ಒಳ್ಳೊಳ್ಳೆ ಸಿನಿಮಾಗಳು ಅಶ್ವಿನಿ ಮೇಡಮ್ ಅವರ.